Ankola ತಾಲೂಕಿನ ಶಿರೂರಿನಲ್ಲಿ ಹನ್ನೊಂದು ಜನರ ಸಾವಿಗೆ ಕಾರಣವಾಗಿದ್ದಂತಹ ಗುಡ್ಡ ಕುಸಿತದ ಸ್ಥಳದಲ್ಲಿ ಈಗ ಮತ್ತೆರಡು ಕಡೆ ಗುಡ್ಡ ಕುಸಿತವಾಗಿದೆ. ಗುಡ್ಡ ಕುಸಿತದ ಭಾಗದಲ್ಲೇ ಎರಡು ಕಡೆ ಮತ್ತೆ ಕುಸಿಯಲ್ಪಟ್ಟಿದ್ದು ಸಾರ್ವಜನಿಕರಲ್ಲಿ ಆತಂಕ ಹೆಚ್ಚು ಮಾಡ್ತಾ ಇದೆ. ಪಶ್ಚಿಮ ಘಟ್ಟ ಭಾಗದಲ್ಲಿ ಹಲವು ಕಡೆಗಳಲ್ಲಿ ನಿರಂತರವಾಗಿ ಭೂಮಿ ಕುಸಿತಾ ಇದೆ, ಗುಡ್ಡ ಕುಸಿತ ಪ್ರಕರಣಗಳು ವರದಿಯಾಗ್ತಾ ಇದೆ. ಇದೀಗ Uttara Kannada ಜಿಲ್ಲೆಯ Ankola ತಾಲೂಕಿನ ಶಿರೂರಿನಲ್ಲಿ ಮತ್ತದೇ ಗುಡ್ಡ ಕುಸಿತ ಪ್ರಕರಣ ವರದಿಯಾಗಿದೆ. ಈ ಹಿಂದೆ ಹನ್ನೊಂದು ಜನರ ಸಾವಿಗೆ ಕಾರಣವಾಗಿದ್ದಂತಹ ಇದೇ ಗುಡ್ಡ ಕುಸಿತ ಪ್ರಕರಣ ಮತ್ತೆ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಭಾಗದಲ್ಲಿ ಎರಡು ಕಡೆಗಳಲ್ಲಿ ಭೂಮಿ ಕುಸಿತಿದೆ. ಗುಡ್ಡ ಬಿರುಕು ಬಿಟ್ಟುವಂತಹ ದೃಶ್ಯವೂ ಕೂಡ ನೀವು ಕಾಣ್ತಾ ಇದ್ದೀರಿ. ಅಲ್ಲೀಗ ಮತ್ತಷ್ಟು ಆತಂಕವನ್ನ ಮೂಡಿಸ್ತಾ ಇದೆ ಈ ಗುಡ್ಡ ಕುಸಿತ ಪ್ರಕರಣ.
ಭೂಕುಸಿತವಾಗಿ ಹತ್ತೊಂಬತ್ತು ದಿನಗಳು ಕಳೆದಿದ್ದಾವೆ. ಆದರೆ Uttara Kannada ಜಿಲ್ಲೆ ಮತ್ತೆ ಭೂಕುಸಿತ ಆಗುತ್ತಾ ಅನ್ನುವಂಥ ಒಂದು ಪ್ರಶ್ನೆ ಹೇಳುತ್ತೆ. ಅಂಥದ್ರಲ್ಲಿ ಒಂದು ವರದಿ ಹೇಳುತ್ತೆ, Uttara Kannada ಜಿಲ್ಲೆಯಲ್ಲಿ ನಾನ್ನೂರ ಮೂವತ್ತೊಂಬತ್ತು ಪ್ರದೇಶದಲ್ಲಿ ಭೂಕುಸಿತ ಆಗುತ್ತೆ ಅಂತೇಳಿ. ಇವತ್ತು ನಾವು ಶಿರೂರಿನ ಭಾಗದಲ್ಲಿದ್ದೀವಿ. ಇಲ್ಲಿಯೂ ಕೂಡ ಮತ್ತೆ ಭೂಕುಸಿತ ಆಗ್ತಾ ಇರೋದನ್ನು ನಾನು ನಿಮಗೆ ತೋರಿಸ್ತೇನೆ. ನೀವು ನೋಡ್ಬೋದು, ಶಿರೂರಿನ ಒಂದು ಭಾಗದಲ್ಲಿ ಭೂಕುಸಿತ ಆಗಿದ್ದನ್ನು ನೀವು ಆಗಲೇ ನೋಡಿದ್ದೀರಾ. ಆದರೆ ಮತ್ತೊಂದು ಭಾಗದಲ್ಲಿ ಈಗ ಮತ್ತೆ ಭೂಕುಸಿತ ಆಗ್ತಾ ಇದ್ದಾವೆ. ನೀವು ನೋಡ್ಬೋದು, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಭಾಗದಲ್ಲಿರುವಂತಹ ಒಂದು ಭಾಗದ ರಸ್ತೆಯ ಪಕ್ಕದಲ್ಲೇ ಈಗ ಮತ್ತೆ ಭೂಕುಸಿತ ಆಗಿದ್ದಾವೆ. ಆ ಭಾಗದಲ್ಲಿ ನೀರಿನ ನೀರಿನ ಝರಿ ಹೇಗೆ ಹರಿದು ಬರ್ತಾ ಇದೆ ಅಂತ ನೋಡಿದರೆ ಗೊತ್ತಾಗ್ತದೆ ಯಾವ ರೀತಿಯ ಪರಿಸ್ಥಿತಿ Uttara Kannada ಜಿಲ್ಲೆಯ ಪಶ್ಚಿಮ ಘಟ್ಟದ ಭಾಗದ ಪರಿಸ್ಥಿತಿ ಇದೆ ಅನ್ನೋದನ್ನು ಇನ್ನು ನೋಡ್ಬೋದು. ಆ ಭಾಗದಲ್ಲಿ ಬಿರುಕು ಬಿಟ್ಟಿರುವಂಥದ್ದು, ಒಂದು ಭಾಗದಲ್ಲಿ ಸಂಪೂರ್ಣವಾಗಿ ಬಿರುಕು ಬಿಟ್ಟಿದೆ. ಅದೇ ಭಾಗದಲ್ಲಿ ಈಗ ಮತ್ತೆ ಭೂಕುಸಿತ ಆಗ್ತಾ ಇದೆ. ಶಿರೂರು ಭಾಗದಲ್ಲಿ ಈಗ ಮತ್ತೆ ಭೂಕುಸಿತದ ಆತಂಕ ಇರುವಂಥದ್ದು. ಇನ್ನು ಎಲ್ಲಿ ಗುಡ್ಡ ಪ್ರದೇಶಗಳಿದ್ದಾವೆ ಅಲ್ಲೆಲ್ಲವೂ ಕೂಡ ಜರಿ ನೀರಿನ ಪಸೆಗಳು ಇಳಿತಾ ಇರುವಂಥದ್ದು. ಮಳೆ ಹೆಚ್ಚಾದಾಗ ಮತ್ತೆ ನೀರು ಈ ಭಾಗದಲ್ಲಿ ಗುಡ್ಡದ ಒಳಭಾಗದಿಂದ ಹರಿದು ಬರ್ತದೆ. ಇನ್ನು ಇನ್ನೊಂದು ಭಾಗದಲ್ಲಿ ನಾನು ನಿಮಗೆ ತೋರಿಸ್ತೀನಿ, ನೀವು ನೋಡ್ಬೋದು. ಈ ಭಾಗದಲ್ಲಿ ದೊಡ್ಡ ಜರಿಯೊಂದು ಭೂಮಿಯ ಅಡಿಭಾಗದ, ಅದು ಗುಡ್ಡದ ಅಡಿಭಾಗದಲ್ಲಿ ಹರಿದು ಬರ್ತಾ ಇದ್ದಾವೆ. ಅದರ ಪಕ್ಕದಲ್ಲಿಯೇ ಮತ್ತೆ ಭೂಕುಸಿತ ಆಗಿದ್ದಾವೆ. ಆ ಭಾಗದಲ್ಲಿ ಮಣ್ಣು ಬೀಳ್ತಾ ಇದ್ದಾವೆ. ಇಲ್ಲಿ ಈಗಲೂ ಕೂಡ ಕ್ಷಣ ಕ್ಷಣಕ್ಕೂ ಅಪಾಯ ಕಟ್ಟಿಟ್ಟ ಬುತ್ತಿ ಎನ್ನುವಂತಹ ಒಂದು ಎಚ್ಚರಿಕೆಯನ್ನು ಈಗಾಗಲೇ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ನೀಡಿರುವಂಥದ್ದು. Uttara Kannada ಜಿಲ್ಲೆಯ ನಾನ್ನೂರ ಮೂವತ್ತೊಂಬತ್ತು ಪ್ರದೇಶಗಳು ಇವತ್ತು ಕೂಡ ಭೂಕುಸಿತವಾಗುವಂತಹ ಒಂದು ಸಾಧ್ಯತೆಗಳಿದೆ ಅನ್ನುವಂತಹ ಒಂದು ಮಾತನ್ನು ಈ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಹೇಳಿರುವಂಥದ್ದು. ತಜ್ಞರು ಈಗಾಗಲೇ ಗೋವಾದಿಂದ ಭಟ್ಕಳದವರಿಗೂ ಕೂಡ ಒಂದು ಈ ಭಾಗದ ಮಣ್ಣನ್ನು ಈಗಾಗಲೇ ತೆಗೆದುಕೊಂಡು ಹೋಗಿ ಶೋಧನೆಯನ್ನು ಮಾಡಿರುವಂಥದ್ದು. ಅದರಲ್ಲಿ ಅವರಿಗೆ ಬಂದಿರುವಂತಹ ಮಾಹಿತಿ ಪ್ರಕಾರ Uttara Kannada ಜಿಲ್ಲೆಯ ಪಶ್ಚಿಮ ಘಟ್ಟ ಭಾಗದಲ್ಲಿಯೂ ಅದರಲ್ಲಿಯೂ ಅಭಿವೃದ್ಧಿ ಕಾರ್ಯ ನಡೆಯುತ್ತಿರುವಂತಹ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಭಾಗ ಹಾಗೂ ಏಳ್ನೂರ ಅರವತ್ತಾರು ಈ ಭಾಗ, ಹೀಗೆ ಪಶ್ಚಿಮ ಘಟ್ಟದಲ್ಲಿ ಯಾವ್ಯಾವ ಭಾಗದಲ್ಲಿ ಒಂದು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದ್ದಾವೋ ಆ ಭಾಗಗಳಲ್ಲಿ ಗುಡ್ಡ ಕುಸಿತ ಆಗ್ತದೆ. ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಬೇಕು, ಇಲ್ದಿದ್ದರೆ ದೊಡ್ಡ ಅನಾಹುತ ಆಗ್ತದೆ ಅನ್ನುವಂಥ ಒಂದು ಸೂಚನೆ ನೀಡಿತ್ತು. ಅದರ ಹಿನ್ನೆಲೆಯಲ್ಲಿ ನಾವು ಹೇಳಬೇಕು ಅಂತಂದರೆ Uttara Kannada ಜಿಲ್ಲೆಯಲ್ಲಿ ಕರಾವಳಿ ಭಾಗದ ಮತ್ತು ಪಶ್ಚಿಮ ಘಟ್ಟ ವಲಯ ಭಾಗದಲ್ಲಿ ಇವತ್ತು ಕೂಡ ಪ್ರತಿ ಕ್ಷಣ ಕ್ಷಣವೂ ಆತಂಕ ಇರುವಂಥದ್ದು. ಮಳೆ ಹೆಚ್ಚಿನ ಪ್ರಮಾಣ ಬಂದರೆ ಯಾವಾಗ ಎಲ್ಲಿ ಹೇಗೆ ಭೂಕುಸಿತ ಆಗುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕಳೆದ ಎರಡು ದಿನಗಳಿಂದ ನಿರಂತರವಾಗಿ Karwar, Ankola, ಕುಮಟಾ ಮತ್ತು ಪಶ್ಚಿಮ ಘಟ್ಟ ಭಾಗಗಳಲ್ಲಿ ನಿರಂತರವಾಗಿ ಭೂಕುಸಿತ ಆಗ್ತಾ ಇದ್ದಾವೆ. ಅದರ ಜೊತೆಗೆ ಈ ಭಾಗದಲ್ಲಿ Karwar ಕಡವಾಡ ಭಾಗದಲ್ಲಿರ್ಬೋದು, ಇನ್ನು Karwar ನಗರ ಭಾಗದಲ್ಲಿ ಗುಡ್ಡ ಕುಸಿತ ಇದ್ದಾವೆ. ಜೊತೆಗೆ ಯಲ್ಲಾಪುರ ಭಾಗದಲ್ಲಿ ಈಗಲೂ ಕೂಡ ಗುಡ್ಡ ಕುಸಿಯುವ ಆತಂಕ ಇರುವಂಥದ್ದು. ಘಟ್ಟ ಪ್ರದೇಶಗಳಲ್ಲಿ ಅಲ್ಲಲ್ಲಿ ಗುಡ್ಡ ಕುಸಿತಾ ಇದ್ದಾವೆ, ಪಶ್ಚಿಮ ಘಟ್ಟ ವಲಯ ಇದ್ದಾವೆ. ಮತ್ತು ಒಂದು ಮಾಹಿತಿ ಬಗ್ಗೆ ಅರಣ್ಯ ಇಲಾಖೆಯ ಒಂದು ವ್ಯಾಪ್ತಿಯಲ್ಲಿ ಬರುವಂತಹ ಪ್ರದೇಶಗಳಲ್ಲಿ ಅತಿ ಹೆಚ್ಚು ಈಗ ಗುಡ್ಡ ಕುಸಿಯುವಂತಹ ಆತಂಕ ಇರುವಂಥದ್ದು. ಇಷ್ಟೆಲ್ಲ ನಡುವೆಯೂ ಕೂಡ ನಾವು ವಯನಾಡಿನಲ್ಲಿ ಯಾವ ರೀತಿ ಭೂಕುಸಿತ ಆಯಿತು ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿದೆ. ಇನ್ನು ಜನವಸತಿ ಪ್ರದೇಶ ಇರುವಂತಹ ಪ್ರದೇಶಗಳಲ್ಲಿ ಈಗ ಗುಡ್ಡ ಕುಸಿತ ಆದರೆ Uttara Kannada ಜಿಲ್ಲೆ ಮತ್ತೊಮ್ಮೆ ಶಿರೂರಿನ ಸಾವಿನ ನೆನಪನ್ನು ಮತ್ತೆ ಮಾಡಿಕೊಳ್ಬೇಕಾಗ್ತದೆ. ನಾವು ಎಚ್ಚರಿಕೆಯಿಂದ ಇಲ್ಲದೇ ಇದ್ದರೆ, ನಾವು ಮುಂಜಾಗ್ರತೆಯನ್ನು ಕೈಗೊಳ್ಳದೇ ಇದ್ದರೆ ಮತ್ತೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿಯಾಗಿದೆ. ಕ್ಯಾಮರಾಮನ್ ಸುರೇಶ್ ಜೊತೆ Naveen Sagar, Public T V, Karwar.